ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಸರ್ ಫಿಲಮ್, ನೋಡ್ಬೋದು.
ಏನು ಇಷ್ಟ ಆಯಿತು ಸರ್?
ಲವ್ ಸಿನ್ ಲವ್ದು ಏನು ಮಾಡಿದ್ರೆ ನಾವು ಯಾವ ಥರ ಇದು ಮಾಡಬೇಕು ಅಂತ ತುಂಬ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಸರ್, ತುಂಬ ಅದ್ಭುತವಾದ ಸಿನಿಮಾ. ಸಿದ್ದು ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆ ಮೆಸೇಜ್ ಇದೆ ಎಲ್ಲ ಲವರ್ಸ್ಗಳಿಗೂ ಆ್ಯಂಡ್ ಒಳ್ಳೆ ಎಂಡಿಂಗ್ ಇದೆ, ಒಂದು ಒಳ್ಳೆ ಎಂಡಿಂಗ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ I wish I ಕೋರ್ಕೊಳ್ಳೋದೇನೆಂದರೆ ಬಂದು ಒಂದ್ಸಲಿ ನೋಡಿ, ಸಣ್ಣ ಸಿನಿಮಾಗಳನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ. Thank you.
Film ತುಂಬ ಚೆನ್ನಾಗಿದೆ, ಎಂಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ actually. Thank you, all the best.
Movie ಚೆನ್ನಾಗಿತ್ತು, ಎಮೋಷ್ನಲ್ ಕನೆಕ್ಟ್ ತುಂಬ ಚೆನ್ನಾಗಿದೆ ಆ್ಯಂಡ್ ಫಸ್ಟ್ ಹಾಫ್ ಸ್ವಲ್ಪ ಕಾಮಿಡಿನೂ ತುಂಬ ಚೆನ್ನಾಗಿ ಬಂದಿದೆ. Overall good movie.
It's a nice movie.
Movie ತುಂಬ ಚೆನ್ನಾಗಿದೆ ಮಾತ್ರ, ಫ್ಯಾಮಿಲಿ ಮೂವಿ, ರಿಯಲ್ ಸ್ಟೋರಿ, ಅಳುನೇ ಬರುತ್ತೆ ನಿಜವಾಗ್ಲೂ ನೋಡೋಕ್ಕೆ.
ತುಂಬ ರಿಯಲಿಸ್ಟಿಕ್ ಮಾಡಿದ್ದಾರೆ, ಪ್ರೀತಿ ಅಂತ ಹೆಂಗೆ ಅಂತ ತೋರಿಸಿಕೊಟ್ಟಿದ್ದಾರೆ ಇದರಲ್ಲಿ. ತುಂಬ ಒಳ್ಳೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ರಿಯಲ್ ಸ್ಟೋರಿ ಅಂದರೆ ನಂಬಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಸೆಕೆಂಡ್ ಹಾಫ್ ಚೆನ್ನಾಗಿತ್ತು, ಎಂಡಿಂಗ್ ಅಂತೂ ಸೂಪರ್ ಆಗಿತ್ತು, ಇಮೋಷ್ನಲ್ ಆಗಿ ಮಾಡ್ತು ಎಲ್ಲರನ್ನು. ರಿಯಲ್ ಲೈಫ್ ಸ್ಟೋರಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ರಿಯಲ್ ಲೈಫ್ ಕಪಲ್ ಬಂದಿದ್ದು ಇನ್ನೂ ಇಮೋಷ್ನಲ್ ಆಗಿತ್ತು. ಒಳ್ಳೆ ಗುಡ್ ಸ್ಟೋರಿ.
ಮೂವಿ ತುಂಬ ಚೆನ್ನಾಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟು. ಫಸ್ಟಿಂದ ಲಾಸ್ಟ್ವರೆಗೂ ಏನು ಬೋರ್ ಆಗಲ್ಲ, ಎಲ್ಲ ಕೂತ್ಕೊಂಡು ನೋಡ್ಬೋದು, ಒಳ್ಳೆ ಮೂವಿ.
ಟ್ರೂ ಲವರ್ ಯಾರು ಟ್ರೂ ಲವ್ ಟ್ರೂ ಆಗಿ ಲವ್ ಮಾಡ್ತಾರೋ ಹಂಡ್ರೆಡ್ ಪರ್ಸೆಂಟ್ ಈ ಮೂವಿ ನೋಡ್ತಾರೆ, ನೋಡಲೇಬೇಕು. ಒಂದು ಸತಿ ನೋಡಿದಾಗ ಗೊತ್ತಾಗ್ಬಿಡುತ್ತೆ ಅದು ಫೀಲಿಂಗ್ಸ್ ಏನಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Hats off director and also acting Siddu Moolimani. Sir, ನಿಜವಾಗ್ಲೂ ಆ್ಯಕ್ಚುಲಿ ಏನನ್ಸು ಅಂದರೆ, ಸೊ ಈ ಥರನೂ ಒಬ್ಬ ಲವರ್ ಕೂಡ ಇಷ್ಟು ಕೇರ್ ಮಾಡಿ, ಆ್ಯಕ್ಚುಲಿ ಗಂಡ ಕೇರ್ ಮಾಡೋದು ಸ್ವಲ್ಪ ನೋಡಿರ್ತೀವಿ, ಬಟ್ ಮದುವೆ ಕೂಡ ಆಗದಲ್ಲೇ ಇಷ್ಟು ಕೇರ್ ಮಾಡಿ ಮದುವೆ ಆಗ್ತಾರೆ ಅನ್ನೋದಕ್ಕೆ ನಿಜವಾಗ್ಲೂ ತುಂಬ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಆ್ಯಕ್ಚುಲಿ ಅದು ರಿಯಲ್ ಲೈಫಲ್ಲಿ ಈ ಈ ಜನ್ರೇಷನ್ ಅವರು ಆ್ಯಕ್ಚುಲಿ ನೋಡಲೇಬೇಕು, ರಿಯಲ್ ಲವ್ ಅಂದರೆ ಏನು ಅನ್ನೋದನ್ನು ತೋರಿಸ್ಬೇಕು. ಯಾಕಂದರೆ ಎರಡು ದಿನ ಮೂರು ದಿನ ಪ್ರೀತಿ ಅನ್ನೋದನ್ನು ಇವಾಗ ನೋಡ್ತಾ ಇದ್ದೀವಿ, ಬಟ್ ಲೈಫ್ ಟೈಮ್ ಲವ್ ಮಾಡೋದಕ್ಕೆ ತುಂಬ ಡೆಡಿಕೇಶನ್.
ಪ್ರೀತಿ ಎಷ್ಟು ವಾಸ್ತವವಾಗಿರಬೇಕು, ಪ್ರೀತಿ ಆರ್ಟಿಫಿಷಿಯಲ್ ಆಗಿರಬಾರ್ದು, ನೈಜವಾಗಿರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲು. ಮತ್ತು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿರೋ ಪ್ರೊಡ್ಯೂಸರ್ಗೆ ನಾವು ಸ್ಪೆಷಲ್ thanks ಹೇಳಬೇಕು. ಯಾಕಂದರೆ ಕಮರ್ಷಿಯಲ್ಗಳ ಜಗತ್ತಿನ ನಡುವೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ನಟ ಮಾತ್ರ ಅದ್ಭುತವಾಗಿ ನಟಿಸಿದ್ದಾರೆ.
ಸಿನಿಮಾ ಮಾತ್ರ ಅದ್ಭುತವಾಗಿದೆ. ನೈಜವಾಗಿ ಪ್ರೀತಿ ಮಾಡೋರೆಲ್ಲರೂ ಈ ಸಿನಿಮಾ ನೋಡಬೇಕು. ಜೊತೆಗೆ ಆ ಪ್ರೀತಿನ ಕಾಯ್ದುಕೊಳ್ಳೋದು ಕಡೆಯವರೆಗೂ, ಕಡೆ ಉಸಿರೋವರೆಗೂ ಕಾಯ್ಕೋಬೇಕು ಅನ್ನೋ ವಿಚಾರ ಬಂದಾಗ ಈ ಸಿನಿಮಾ ನೋಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ, ತುಂಬ ಚೆನ್ನಾಗಿದೆ.
ರಿಯಲ್ ಸ್ಟೋರಿ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತು ಅದು ರಿಯಲ್ ಸ್ಟೋರಿ ಕಪಲ್ಸ್ ಬಂದಿದ್ರು, ಅವ್ರನ್ನ ನೋಡಿ ಈಗಿನ ಜನ್ರೇಷನ್ಗೆ ಯೂತ್ಸ್ನ ಲವ್ ಹೆಂಗ್ನ ಉಳಿಸ್ಕೋಬೇಕು ಅನ್ನೋದನ್ನ ಭಾಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಫಿಲಮ್ ಚೆನ್ನಾಗಿದೆ.
ಸೂಪರ್ ಸ್ಟೋರಿ, ಎಲ್ಲರೂ ನೋಡುವಂಥ ಸ್ಟೋರಿ. ಸೆಕೆಂಡ್ ಹಾಫ್ ಅಂತೂ ಸಿಕ್ಕಾಪಟ್ಟೆ ಅಳು ಬರುತ್ತೆ. ಸೊ ಓವರ್ ಆಲ್ ಚೆನ್ನಾಗಿದೆ, ಎಲ್ಲರೂ ನೋಡಿ.
ಪ್ರೀತಿ ಮಾಡೋ ಪ್ರತಿಯೊಂದು ಮನಸ್ಸು ನೋಡೋ ಸಿನಿಮಾ ಇದು. ಸಕ್ಕದಾಗಿದೆ, ಸಕ್ಕದಾಗಿ ಮಾಡಿದ್ದಾರೆ.
ಕುಮಾರನ ರಿಯಲ್ ಕಪಲ್ ತಗೊಂಡು ನೀಡ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ಅಮೇಝಿಂಗ್ ಆಗಿದೆ. ಈ ಪಿಕ್ಚರ್ ಅಂತೂ ಐವತ್ತು ದಿನದ ಮೇಲೆ ಓಡೋದಂತೂ ಗ್ಯಾರಂಟಿ. ಈ ಕುಮಾರಣ್ಣನಿಗೂ ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. ಬಂದು ಎಲ್ಲರೂ ಈ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ ಬ್ರೋ. ಎಲ್ ಯಾವುದೇ ಹುಡುಗಿ ಅವ್ರ ಹುಡುಗ ಲವ್ ಮಾಡಿದ್ರು ಅವ್ರ ಅಪ್ಪ ಅಮ್ಮ ನಿಂತ್ಕೊಂಡು ಮದ್ ಮದುವೆ ಮಾಡಿಕೊಡ್ಬೇಕು. ಅದು ಬಿಟ್ಟು ದೂರ ಮಾಡೋಕೆ ಹೋದರೆ ಅವ್ರಿಗೂ ಅವ್ರ ಮಕ್ಕಳು ಅವ್ರ ಮಗಳು ಸಿಗಲ್ಲ. ಯಾಕೆಂದರೆ ಈ ಮೂವಿ ನೋಡಿ ಅವ್ರ ಅಪ್ಪ ಅಮ್ಮ ಯಾರೇ ಆದರೂ ನೋಡಿದ್ರು ಇಂಪ್ರೆಸ್ ಆಗಿ ಎಲ್ಲ ಹುಡುಗ ಹುಡುಗಿಗೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ಇಷ್ಟೇ. ನಮ್ಮ ಹುಡುಗಿನ ಈ ಮೂವಿ ನೋಡಿದ್ಮೇಲೆ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತೀನಿ ಬ್ರೋ.
ಈ ನೈಜ ಕಥೆ ಆಧರಿಸಿ ತೆಗೆದಿರ್ತಕ್ಕಂಥ ಚಿತ್ರ ತುಂಬ ಚೆನ್ನಾಗಿದೆ. ಕುಮಾರ್ ಅವರ ನಿರ್ದೇಶನ ಮತ್ತು ಸಿದ್ದು ಅವರ ಆ್ಯಕ್ಟಿಂಗು ಮತ್ತು ನರಸಿಂಹಮೂರ್ತಿ ಅವರ ನಿರ್ಮಾಣ ಭಾಳ ಚೆನ್ನಾಗಿದೆ. ಎಲ್ಲರೂ ನೋಡಿ ಚಿತ್ರನ ಆಶೀರ್ವದಿಸಿ ಅಂತ ಹೇಳ್ತೀನಿ.
ಸರ್, ಕನ್ನಡ ಚಲನಚಿತ್ರ ಇಂಡಸ್ಟ್ರಿಲಿ ಇದುವರೆಗೂ ವಿಚಿತ್ರವಾದಂಥ ಕೆಲವೊಂದು ಭಾಳ ಬೇರೆ ಬೇರೆ ರೀತಿಯಾದಂಥ ಲವ್ ಸಬ್ಜೆಕ್ಟ್ ಎಲ್ಲ ಬಂದಿತ್ತು. ಇದು ಲವ್ ಸಬ್ಜೆಕ್ಟ್ ಸಿನಿಮಾನ ದೃಷ್ಟಿಲಿಟ್ಕೊಂಡು ಮಾಡಿರೋ ಅಂಥ ಸಿನಿಮಾ ಅಲ್ಲ. ಒಂದು ಮಹಾರಾಷ್ಟ್ರದಲ್ಲಿ ನಡೆ ನಡೆದಿರ್ತಕ್ಕಂತಹ ಒಂದು ರಿಯಲ್ ಸಬ್ಜೆಕ್ಟ್ನ ಇಟ್ಕೊಂಡು ಪ್ರೀತಿ ಮುಂದೆ ಶ್ರೀಮಂತಿಕೆ ಯಾವುದೂ ದೊಡ್ಡದಲ್ಲ, ಪ್ರೀತಿ ಮುಂದೆ ಏನೇನೂ ಅಲ್ಲ, ಪ್ರೀತಿ ಮುಂದೆ ಎಲ್ಲನೂ ಗೆಲ್ಲಿಸ್ಬೋದು ಅನ್ನೋದನ್ನ ಈ ಚಿತ್ರ ನಿರೂಪಿಸಿದೆ. ಈ ಚಿತ್ರ ನಿರೂಪಣೆ ಮಾಡಿರ್ತಕ್ಕಂತಹ ನಿರ್ಮಾಣ ಸಂಸ್ಥೆಗೂ ಹಾಗೂ ನಿರ್ದೇಶಕರಿಗೂ ಆಮೇಲೆ ಪ್ರತಿಯೊಬ್ಬರು ಕಲಾವಿದರಿಗೂ ಈ ಸಿನಿಮಾದಿಂದ ಒಂದು ಒಳ್ಳೆಯ ಹೆಸರು ಬರ್ತದೆ ಅಂತ ಹೇಳ್ಬೋದು. ಈ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೀವಿ ಸರ್.
ತುಂಬಾ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು? ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಸಾಂಗ್ಸ್ ತುಂಬಾ ಚೆನ್ನಾಗಿದೆ.
ರಿಯಲ್ ಪ್ರೇಮಿಗಳು ನೋಡಿ ಏನ್ ಅನ್ನಿಸ್ತು?
ಹಾ, ಹೌದು. ತುಂಬಾ ಇಷ್ಟ ಆಗಿದೆ. ಅವನು ತುಂಬಾ ಎತ್ತರಕ್ಕೆ ಬೆಳೀತಾನೆ ಅನ್ಸುತ್ತೆ ಈ ಸಿನಿಮಾದಿಂದ.
ಮೂವಿ ತುಂಬಾನೇ ಚೆನ್ನಾಗಿದೆ. ಲವರ್ಸ್ ಆದವರು ಬಂದು ನೋಡಿ ಅಂತ, ಅಂದ್ರೆ ಮನೇಲಿ ಅಪೋಸ್ ಮಾಡ್ತಾರೆ ಅಂತ ಕೆಲವ್ರು ಬಿಟ್ಬಿಡ್ತಾರೆ. ಬಟ್ ಏನೇ ಆದ್ರೂ ಎಂಥ ಸಿಚುವೇಶನ್ ಇದ್ರೂ ಲವ್ ಮಾಡಿದವ್ರನ್ನ ಬಿಡಬೇಡಿ.
ಸಿನಿಮಾ ಚೆನ್ನಾಗಿದೆ, ಭಾರಿ ತುಂಬಾ ಆಗುತ್ತೆ.
ಯಂಗ್ಸ್ಟರ್ಸ್ಗೆ
ಯಂಗ್ಸ್ಟರ್ಸ್ಗೆ ಒಳ್ಳೆ
ತುಂಬಾ ಚೆನ್ನಾಗಿ ನೋಡ್ತಾರೆ.
ತುಂಬಾ ಚೆನ್ನಾಗಿದೆ. ನನ್ನ ಮಗಳೆಯ ಕೊನೆಗೆ ಕಷ್ಟ ಆಯ್ತು ನೋಡಕ್ಕೆ, ತುಂಬಾ ಚೆನ್ನಾಗಿ ಬಂದಿದೆ.
Very nice movie.
Love ಅಂತ ಏನಾದ್ರು ಗೊತ್ತಾಗ್ಬೇಕಂದ್ರೆ ಈ ಫಿಲಮ್ ಬಂದು ನೋಡ್ಬೇಕು.
ಇಲ್ಲ, ವೆರಿ ನೈಸ್ ಮೂವಿ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ಮತ್ತು ಹೀರೋಯಿನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಇಬ್ಬರು ತುಂಬ ಫೇಮಸ್ ಆಗ್ತಾರೆ. Thank you.
ಈ ಟ್ರೂ ಸ್ಟೋರಿ ತುಂಬ ಚೆನ್ನಾಗಿದೆ. ಹೀರೋ ಅಂಡ್ ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Thank you.
ಅಪರೂಪಕ್ಕೆ ಒಳ್ಳೆ ಕತೆ ಮತ್ತು ತಾಯಿ ಸೆಂಟಿಮೆಂಟು ಮತ್ತು ಪ್ರೀತಿ, ಈ ಮೂ- ಎರಡು ಸ್ಟೋರಿ ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕುಮಾರ ಸ್ಟೋರಿ ಮತ್ತು ಸಿದ್ದು ಅವರು ಫಾರಿನಲ್ಲಿ ನಾನು ಸೀರಿಯಲ್ ನೋಡ್ತಾ ಇದ್ದೆ, ಒಂದೊಂದು ಹೀರೋ ಆಗ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಅದು ಪ್ರೂವ್ ಆಗಿದೆ ಇವತ್ತು, ಖುಷಿ ಆಯಿತು.
ಇದು ನಮ್ಮ ನಮ್ಮ ಮಗನ ಮೂವಿನೇ ಇದು. ತುಂಬ ಚೆನ್ನಾಗಿದೆ. ಇಂಥ ಒಂದು ಲವ್ ಸ್ಟೋರಿನ ಎಲ್ಲೂ ನೋಡಿರಲಿಲ್ಲ. ಇಂಥ ಮೂವಿನ ನಾನು ಎಲ್ಲೂ ನೋಡಲಿಲ್ಲ. ತುಂಬ ಚೆನ್ನಾಗಿದೆ.
ಒಂದು ಒರಿಜಿನಲ್ ಸ್ಟೋರಿನ ತುಂಬ ಚೆನ್ನಾಗಿ ಒರಿಜಿನಲ್ ಆಗೇ ತಂದಿದ್ದಾರೆ. ತುಂಬ ಫೈವ್ ಸ್ಟಾರ್ ರೇಟಿಂಗು. ಎಲ್ಲರೂ ನೋಡಲೇಬೇಕಾದ ಚಿತ್ರ. ಪ್ರೇಮಿಗಳು ಹೇಗಿರ್ಬೇಕು ಅನ್ನೋದನ್ನ ಜೀವನದಲ್ಲಿ ಒಂದು ಪಾಠ.
ತುಂಬ ಚೆನ್ನಾಗಿ ಬಂದಿದೆ ಫಿಲ್ಮು. ನೋಡಿದ್ರೆ ಕಣ್ ಕಣ್ಣೀರು ಬರೋ ಫಿಲ್ಮ್ ಇದೆ. ಇಂಥ ಫಿಲ್ಮ್ಗಳನ್ನ ನೋಡಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಿಲ್ಮ್. ಎಸ್.
ಸೂಪರಾಗಿದೆ. ನವ ಜೋಡಿಗೆ ಒಳ್ಳೆ ಒಂದು ಎಕ್ಸ್ಪೆರಿಮೆಂಟು, ಒಂದು ಎಕ್ಸಾಮಿನೇಷನ್ ಟೈಪ್ ಹಂಡ್ರೆಡ್ ಡೇಸ್ ಹೋಗುತ್ತೆ, ಸಕ್ಸಸ್ಫುಲ್.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಮತ್ತೆ ಈಗಿನ ಜನ್ರೇಷನ್ ಅವರು ಬಂದು ಕೂತ್ಕೊಂಡು ನೋಡಬೇಕು. ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿದೆ movie. Real definition of love.
Thank you.
Story super, acting super, Siddu super.
ಬರೀ ಸೂಪರ್ ಸೂಪರ್ ಅನ್ನೋದಲ್ಲ ಸರ್, ಈ ಸಿನಿಮಾನ ಪ್ರತಿಯೊಬ್ಬರು ಈಗಿನ ಲವರ್ಸ್ ಆಗಿರಲಿ ಯಾರೇ ಆಗಲಿ ಬಂದು ನೋಡಬೇಕು ಸರ್. ಬರೀ ಹುಡುಗಿರ್ನ ಸುಖಕ್ಕೆ ಮಾತ್ರ ಬಳಸ್ಕೋಬೇಡಿ, ಕಷ್ಟದಲ್ಲಿದ್ದಾಗಲೂ ನೋಡಿ. ಯಾಕಂದರೆ ಸಿನಿಮಾ ಆ ಥರ ಇದೆ. ತುಂಬ ತುಂಬ ಅದ್ಭುತವಾದ ಸಿನಿಮಾ ತೆಗೆದಿದ್ದಾರೆ. ಅದು ನಿಜ ಜೀವನ ಕತೆ ಸಿನಿಮಾ ತೆಗಿತಾರೆ. ದಯವಿಟ್ಟು ಎಲ್ಲರೂ ಬನ್ನಿ. ಸಿನಿಮಾದಲ್ಲಿ ನಾನು ಕೂಡ ಸಣ್ಣ ಪಾತ್ರ ಮಾಡಿದ್ದೀನಿ. ಲಾಸ್ಟ್ ಒಂದು ಸೀನ್ ಬರುತ್ತೆ, ಅದು ಎಂಥವರೇ ಆಗಲಿ ಕರಗೋಯ್ತಾರೆ ಸರ್. ಸಿನಿಮಾ ಅಂತೂ ಸಕ್ಕತ್ತಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಸರ್. Thank you.